ಗುರುಗಳೇ, ಹೊಸ ವರ್ಷ ಅಂದ ತಕ್ಷಣನೇ ಏನೋ ಒಂದು ಹೊಸತನವನ್ನ ರೂಪಿಸುವಂಥದ್ದು. ಹಾಗೆ ನಮ್ಮ ಹಿಂದೂಗಳ ಪಾಲಿಗೆ ಹೊಸ ವರ್ಷ ಶುರು ಆಗೋದೇ ಯುಗಾದಿಯಿಂದ. ಆದರೆ ಎರಡ್ ಸಾವಿರದ ಇಪ್ಪತ್ತಾರು ಅಂದ ತಕ್ಷಣ ಹೊಸ ಭರವಸೆಗಳ ಮೂಲಕ ಆಗಮಿಸ್ಕೊಳ್ಬೇಕು ನಾವು ಹೊಸ ವರ್ಷವನ್ನ. ಸೊ ಮೊದಲಿಗೆ ಇನ್ ಜನರಲ್ ಆಗಿ ಈ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರಲಿದೆ ಅಂತ ತಿಳಿಸ್ಕೊಡಿ.
ನೋಡಿ, ಸಾಮಾನ್ಯವಾಗಿ ನಮಗೆ ನೀವು ಹೇಳಿದಂಥ ರೀತಿಯಲ್ಲಿ ಹೊಸ ವರ್ಷ ಅಂದರೆ ಯುಗಾದಿ. ಯಾಕಂತ ಹೇಳಿದ್ರೆ ಯುಗಾದಿ ಅಂತ ಹೇಳಿದ್ರೆ ಸಂವತ್ಸರ ಬದಲಾವಣೆ ಆಗುತ್ತೆ, ಅದರಿಂದ ಫಲಾಫಲಗಳು ಹೇಗಿರುತ್ತೆ ಅನ್ನುವಂಥದ್ದು ನೋಡುವಂಥದ್ದು ಇರುತ್ತೆ. ಯಾವಾಗಲೂ ಅಷ್ಟೇ, ವರ್ಷ ಅಂತ ಹೇಳಿದಾಗ ಹೊಸ ವರ್ಷ ನಮಗೆ ಒಂದಷ್ಟು ಏನೋ ಒಂದು ಬದಲಾವಣೆ ಕಾಣಬಹುದಾ? ಭಾಳ ಜನ ಯೋಚನೆ ಮಾಡ್ತಾರೆ, ನನಗೆ ಎರಡು ಸಾವಿರದ ಇಪ್ಪತ್ತೈದು ಏನೂ ಆಗಲಿಲ್ಲ, ನಾನು ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಅಥವಾ ಯಾವುದಾದ್ರೂ ಒಂದು ಮದುವೆ ವಿಚಾರದಲ್ಲಿ ಆಗ್ಬಹುದು, ಮಗಳಿಗೆ ಅಥವಾ ಮಗನಿಗೆ ಮದುವೆ ವಿಚಾರದಲ್ಲಿ ಪ್ರಯತ್ನ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಏನೂ ಆಗಲಿಲ್ಲ, ಎರಡು ಸಾವಿರದ ಇಪ್ಪತ್ತಾರಾದರೂ ಏನಾದರೂ ಬದಲಾವಣೆ ಕಾಣುತ್ತಾ ಅನ್ನುವಂಥ ಆಲೋಚನೆಗಳು ಬಹಳಷ್ಟು ಇಟ್ಕೊಂಡಿರ್ತಾರೆ. ಸೊ ಅದರಲ್ಲಿ ಎಷ್ಟು ಮಟ್ಟಿಗೆ ಅವರಿಗೆ ಫಲಗಳು ಕೊಡುತ್ತೆ, ಎರಡು ಸಾವಿರದ ಇಪ್ಪತ್ತಾರು ಚೆನ್ನಾಗಿದೆಯಾ, ಯೋಗಗಳು ಹೇಗಿದೆ, ಸೊ ಈ ವರ್ಷ ಹೊಸ ವರ್ಷದಲ್ಲಿ ಏನೆಲ್ಲ ಒಳ್ಳೆಯದಾಗುತ್ತೆ, ಏನು ಸಮಸ್ಯೆಗಳು ಬರಬಹುದು, ಇವೆಲ್ಲವನ್ನು ಒಂದು ಲೆಕ್ಕಾಚಾರ ಅಂತ ಹೇಳಿದ್ರೆ ಗ್ರಹಗಳ ಒಂದಷ್ಟು ಬದಲಾವಣೆಗಳಿಂದ ನಾವು ಒಂದಷ್ಟು ಲೆಕ್ಕಾಚಾರವನ್ನು ಮಾಡಬಹುದಾಗಿದೆ.
ಹ್ಮ್ ಹ್ಮ್
ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿದ್ರೆ ಒಂದಷ್ಟು ವರಾಹ ಮಿಹಿರ ಬರೆದಂತಹ ಒಂದು ಬೃಹತ್ ಜಾತಕ ಆಗ್ಬೋದು. ಒಂದಷ್ಟು ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಎರಡು ಸಾವಿರದ ಇಪ್ಪತ್ತ ಆರು ಅಂದಿದ ತಕ್ಷಣವೇ ರವಿ ಒಂದು ಅಸ್ತಿತ್ವ ಇರುತ್ತೆ. ಅಂದರೆ ರವಿಯ ಫಲಗಳು ಅಂತ ಹೇಳ್ತೀವಿ ನಾವು ಯಾವಾಗಲೂ ಅಷ್ಟೇ.
ಹ್ಮ್
ಲೆಕ್ಕಾಚಾರ ಅಂತ ಹೇಳಿದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ಸಂಬಂಧಗಳು ಇರುತ್ತೆ. ಈಗ ಲೆಕ್ಕಾಚಾರದಲ್ಲಿ ನೋಡೋಕೆ ಹೋದರೆ ಒಂದಷ್ಟು ಸಂಖ್ಯಾಶಾಸ್ತ್ರದಲ್ಲಿ ಒಂದು ಲೆಕ್ಕದಲ್ಲಿ ಒಂದಷ್ಟು ಗ್ರಹಗಳ ಲೆಕ್ಕಾಚಾರ ಇರುತ್ತೆ. ನಮ್ಮ ಜ್ಯೋತಿಷ್ಯದಲ್ಲಿ ಒಂದಷ್ಟು ಗುರು ಬದಲಾವಣೆ ವಿಚಾರದಲ್ಲಿ ಅಥವಾ ಶನಿ ಬದಲಾವಣೆ ವಿಚಾರದಲ್ಲಿ ಇದರ ಮೇಲೆ ಒಂದಷ್ಟು ಲೆಕ್ಕಾಚಾರದಲ್ಲಿ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು.
ಹ್ಮ್ ಹ್ಮ್
ಇದರಲ್ಲಿ ನಾವು ನೋಡೋಕ್ಕೋದ್ರೆ ಸದ್ಯದಲ್ಲಿ ಯಾವುದು ಹೊಸ ವರ್ಷದಲ್ಲೇ ಬದಲಾವಣೆ ಆಗುವಂಥದ್ದು ಗುರು ಆಗಬಹುದು ಅಥವಾ ಶನಿ ಬದಲಾವಣೆ ವಿಚಾರದಲ್ಲಿ ಆಗಬಹುದು, ಯಾವುದೂ ನೋಡುವಂಥದ್ದು ಇರೋದಿಲ್ಲ. ಅದು ಗುರು ಬದಲಾವಣೆ ಅಂತ ಹೇಳಿದ್ರೆ ಜೂನ್ ಒಂದನೇ ತಾರೀಕಿಗೆ ಈಗಾಗಲೇ ಪ್ರಸ್ತುತ ಮಿಥುನ ರಾಶಿಯಲ್ಲಿರುವಂಥ ಗುರು ಕರ್ಕಾಟಕ ರಾಶಿಗೆ ಬದಲಾವಣೆ ಆಗೋದು. ಸೊ ಅಂಥ ಸಂದರ್ಭದಲ್ಲಿ ಒಂದಷ್ಟು ರಾಶಿಗಳಿಗೆ, ಒಂದು ಐದು ರಾಶಿಗಳಿಗೆ ಒಳ್ಳೆಯದಾಗುವಂಥದ್ದು ಇರುತ್ತೆ, ಒಂದಷ್ಟು ರಾಶಿಗಳಿಗೆ ಗುರುಬಲ ಹೋಗುವಂಥದ್ದು ಇರುತ್ತೆ. ಆದರೆ ವರ್ಷದ ಪ್ರಾರಂಭ ಹಂತದಲ್ಲಿ ರವಿ ಬದಲಾವಣೆ ಆಗಬಹುದು, ಅಥವಾ ಶುಕ್ರನ ಬದಲಾವಣೆ ವಿಚಾರದಲ್ಲಿ ಆಗಬಹುದು, ಅಥವಾ ಬುಧ ಬದಲಾವಣೆ ವಿಚಾರದಲ್ಲಿ. ಸೊ ಈ ಲೆಕ್ಕಾಚಾರದಲ್ಲಿ ಒಂದಷ್ಟು ರಾಶಿಗಳ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ಸೊ ವರ್ಷದಲ್ಲಿ ಪ್ರಾರಂಭ ಹಂತದಲ್ಲೇ ನಾವು ನೋಡೋಕೆ ಹೋದರೆ ಒಂದಷ್ಟು ಒಳ್ಳೆ ಫಲಗಳನ್ನೇ ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಹೇಳ್ಬಹುದು. ಯಾಕಂತ ಹೇಳಿದ್ರೆ ನವಗ್ರಹಗಳಲ್ಲಿ ನಾವು ಗ್ರಹಗಳು ಬಹಳಷ್ಟು ಇದ್ದಾವೆ. ಅದರಲ್ಲಿ ನಾವು ಜ್ಯೋತಿಷ್ಯಕ್ಕೆ ಬಹಳಷ್ಟು ಮುಖ್ಯವಾಗಿ ತೆಗೆದುಕೊಳ್ಳುವಂಥದ್ದು ಏಳು ಗ್ರಹಗಳು, ಎರಡು ಉಪಗ್ರಹಗಳಂತ ಹೇಳ್ತೀವಿ, ರಾಹುಕೇತುಗಳು. ಸೊ ಇದು ರಾಹುಕೇತುಗಳು ಒಂದು ನೆರಳಿನ ಆಕಾರದಲ್ಲಿ ಪ್ರಭಾವ ಬೀಳುವಂಥದ್ದು ಇರುತ್ತೆ. ಇದ್ರೆ ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ. ಆದರೆ ಜ್ಯೋತಿಷ್ಯದ ಪ್ರಕಾರ ರಾಹುಕೇತುಗಳ ಪ್ರಭಾವದಿಂದನೇ ಗ್ರಹಣ ಸಂಭವಿಸೋದು, ಗ್ರಹಣದಿಂದ ಆಗುವಂಥ ಸಮಸ್ಯೆಗಳು ಇವೆಲ್ಲವನ್ನ ನಾವು ನೋಡ್ತೀವಿ. ಆದರೆ ಪ್ರಾರಂಭ ಎರಡು ಸಾವಿರದ ಇಪ್ಪತ್ತ ಆರು ಹೇಗಿರುತ್ತೆ ನೋಡಿ, ಸೂರ್ಯನ ಪ್ರಭಾವ ಜಾಸ್ತಿ ಇರುತ್ತೆ.
ಯಾಕಂತ ಹೇಳಿದ್ರೆ ಒಂದೊಂದು ರಾಶಿಗೂ ಒಂದೊಂದು ಫಲಗಳನ್ನು ಕೊಡುವಂಥದ್ದು.
ಹಾ.
ಸೂರ್ಯ ಪಿತೃಕಾರಕ ಅಂತ ಹೇಳ್ತೀವಿ, ಆತ್ಮಕಾರಕ ಅಂತ ಹೇಳ್ತೀವಿ, ಆರೋಗ್ಯಕಾರಕ ಅಂತ ಹೇಳ್ತೀವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಒಂದಷ್ಟು ಸೂರ್ಯನ ಪ್ರಭಾವದಿಂದ ಒಂದಷ್ಟು ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು.
ಓಕೆ.
ಮತ್ತು ತಂದೆ ಮಕ್ಕಳ ನಡುವೆ ಬಾಂಧವ್ಯತೆ ವಿಚಾರದಲ್ಲಾಗಬಹುದು, ಆರೋಗ್ಯದ ವಿಚಾರದಲ್ಲಿ ಹೇಗೆ ನಮಗೆ ಫಲಗಳು ಕೊಡುತ್ತಾ ಪಿತೃಗಳ ದೋಷಗಳನ್ನು ತೋರಿಸುವಂಥದ್ದು ಪಿತೃಕಾರಕ ಆಗಿರ್ತಾನೆ. ಸೊ ಹಾಗಾಗಿ ರವಿಯ ಒಂದು ಪ್ರಭಾವ ಇರೋದ್ರಿಂದ ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ವಿವಾದಗಳು ನಿವಾರಣೆ ಆಗುವಂಥದ್ದಿರುತ್ತೆ.
ಹ್ಮ್ ಹ್ಮ್.
ಕೆಲವೊಂದು ರಾಶಿಗಳ ಮೇಲೆ ಭಾಳಷ್ಟು ಇವತ್ತು ನಾವು ನೋಡ್ತಾ ಇದ್ದೀವಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಕೋರ್ಟು ಕಚೇರಿಗಳು ನಡೀತಾ ಇದೆ, ಅಂಥವೆಲ್ಲ ಒಂದಷ್ಟು ಬಗೆಹರಿಯುವಂಥ ಸಾಧ್ಯತೆಗಳು ಇರುತ್ತೆ. ಅದರಲ್ಲಿ ಈಗ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಒಂದಷ್ಟು ಫಲಗಳು ಕೊಡುವಂಥ ರಾಶಿಗಳು ಯಾವುದು ಅಂತ ನಾವು ನೋಡೋಣ.
ಹ್ಮ್ ಹ್ಮ್.
ಪ್ರಾರಂಭ ಹಂತದಲ್ಲಿ ಈಗ ನಾವು ಫಲಗಳು, ಒಳ್ಳೆ ಫಲಗಳು ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಪ್ರಾರಂಭದಲ್ಲೇ ರಾಜಯೋಗವನ್ನು ತಂದುಕೊಡುವಂಥದ್ದು ಅಂತ ಹೇಳಿದ್ರೆ ವೃಷಭ ರಾಶಿ.
ಓಕೆ.
ಈಗ ವೃಷಭ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಗುರು ಇದ್ದಾನೆ. ದ್ವಿತೀಯ ಸ್ಥಾನ ಅಂದರೆ ಧನಸ್ಥಾನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಯಾವಾಗಲೂ ಅಷ್ಟು ದುಡ್ಡಿನ ವಿಚಾರದಲ್ಲಿ ಆಗ್ಬೋದು, ಕುಟುಂಬದ ನೆಮ್ಮದಿ ವಿಚಾರದಲ್ಲಿ, ಇವೆಲ್ಲವನ್ನ ವೃಷಭ ರಾಶಿಯವರ ನಿರೀಕ್ಷೆಯನ್ನು ಮಾಡಿರುವಂಥದ್ದು ಏನಿರುತ್ತೆ ಅದಕ್ಕೆ ಉತ್ತಮವಾದಂಥ ಫಲಗಳು ಕೊಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್.
ರೋಹಿಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದ ಆಗ್ಬೋದು, ಮೃಗಶಿರ ನಕ್ಷತ್ರ ಈ ಒಂದು ಮತ್ತು ಎರಡನೇ ಪಾದ ವೃಷಭ ರಾಶಿಗೆ ಬರುತ್ತೆ. ಸೊ ಈ ನಕ್ಷತ್ರದವ್ರು ಯಾರೆಲ್ಲ ಇದ್ದೀರಾ, ವಿವಾಹಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನಗಳು ಎಷ್ಟೋ ಜನಕ್ಕೆ ವರ್ಷಗಳು ಕಳೀತಾ ಇದ್ರೇನು ವಿವಾಹಗಳಾಗ್ತಾ ಇರೋದಿಲ್ಲ, ಅಂಥವ್ರಿಗೆ ಅನುಕೂಲ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಇಲ್ಲಿ ನಾವು ಕಾಣಬಹುದು ವೃಷಭ ರಾಶಿಯವರಿಗೆ.
ಓಕೆ. ಹ್ಮ್. ಅಂದ್ರೆ ವೃಷಭ ರಾಶಿಯವರು.
ಮತ್ತೆ ಶನಿಯ ದೃಷ್ಟಿನೂ ಸಹ ಇದೆ. ಯಾವಾಗ ಅಷ್ಟೇ ಶನಿ ಮೂರು ಮತ್ತು ಏಳು ಹತ್ತನೇ ಮನೆ ಕರ್ಮಕಾರಕನಾದಂಥ ದೃಷ್ಟಿ ಬೀಳ್ತಾ ಇರುತ್ತೆ.
ಓಕೆ. ಓಕೆ.
ಹಾಗಾಗಿ ರಾಶಿ ಫಲದಲ್ಲಿ ನಾವು ನೋಡೋಕ್ಕೋದ್ರೆ ಶನಿಯ ದೃಷ್ಟಿ ವೃಷಭ ರಾಶಿಗೆ ಬೀಳ್ತಾ ಇರೋದ್ರಿಂದ ಶನಿಯು ಸರ್ವಯೋಗಕಾರಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಓಕೆ.
ಹಾಗಾಗಿ ವೃಷಭ ರಾಶಿಗೆ ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಸಾಧ್ಯತೆ ಇದೆ. ಸರಿ, ಇದು ವೃಷಭ ರಾಶಿಯವ್ರದ್ದು ಹೇಳಿದ್ರಿ ಗುರುಗಳೇ. ಇನ್ನು ತುಂಬಾ ಎಚ್ಚರವಾಗಿರುವಂತಹ ರಾಶಿಗಳು ಯಾವ್ಯಾವ್ದು ಈ ವರ್ಷ, ಅಂದ್ರೆ ಬರೋ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ?
ನೋಡಿ, ಎರಡು ರಾಶಿಗಳು ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ.
ಹ್ಮ್.
ಯಾವ್ಯಾವ ರಾಶಿಗಳು ಅಂತ ಹೇಳಿದ್ರೆ ನೋಡಿ, ಯಾವಾಗಲೂ ಅಷ್ಟೇ ನಾವು ರಾಶಿಗಳ ಮೇಲೆ ಪರಿಣಾಮ ಬೀಳುವಂಥದ್ದು ಅಂತ ಹೇಳಿದ್ರೆ ಶನಿಯ ಪ್ರಭಾವ, ಇದರಿಂದ ಒಂದಷ್ಟು ಆರೋಗ್ಯ ಆಗ್ಬೋದು, ಅಪಘಾತಗಳಾಗಬಹುದು, ಅಥವಾ ಒಂದಷ್ಟು ಸಮಸ್ಯೆಗಳು ಹುಡುಕು ಬರುವಂಥದ್ದಿರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಈಗಾಗಲೇ ಶನಿ ಜನ್ಮ ಶನಿಯಾಗಿ ಮೀನ ರಾಶಿಯಲ್ಲಿ ಇರುವಂಥದ್ದು ನಾವು ನೋಡ್ತಾ ಇದ್ವಿ.
ಓಕೆ.
ಈಗ ಜನ್ಮ ಶನಿ ಆಗಿ ಸಾಡೆ ಸಾತ್ ರೀತಿಯಲ್ಲಿ ಪ್ರಭಾವ ಬೀಳ್ತಾ ಇರೋದು ಮೀನ ರಾಶಿಯವರಿಗೆ. ಅವರಿಗೆ ಜನ್ಮ ಶನಿ ಇದ್ರೂ ಸಹ ಅವರಿಗೆ ಗುರುಬಲನೂ ಇರೋದಿಲ್ಲ.
ಓಕೆ.
ಸೊ ಈ ಎರಡೂ ಕಾರಣದಿಂದ ಒಂದಷ್ಟು ಬಿಸ್ನೆಸ್ಸಲ್ಲಿ ಹೊಡೆತ ಬೀಳುವಂಥದ್ದಿರುತ್ತೆ, ಒಂದಷ್ಟು ಮನೆಯಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥದ್ದು ನಾವು ನೋಡಬಹುದಾಗಿದೆ.
ಹ್ಮ್ ಹ್ಮ್.
ಅಂದರೆ ಒಂದಷ್ಟು ಚಿಕ್ಕ ಪುಟ್ಟ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಮಾನಸಿಕವಾಗಿ ಖಿನ್ನತೆಗೆ ಹೋಗುವಂಥದ್ದು, ಒಂದಷ್ಟು ಬಿಸ್ನೆಸ್ಸಲ್ಲಿ ಲಾಸ್ ಆಗುವಂಥದ್ದು, ಬೇಡವಾದಂಥ ಸಮಸ್ಯೆಗಳು ಮೈ ಮೇಲೆ ಹೇಳ್ಕೊಂಡು ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ವರೆಗೂ ಹೋಗುವಂಥ ಪರಿಸ್ಥಿತಿ ಕಾಣುವಂಥದ್ದು ಇರುತ್ತೆ.
ಹ್ಮ್ ಹ್ಮ್.
ಯಾವಾಗಲೂ ಅಷ್ಟೇ ಜನ್ಮ ಶನಿ ಇದ್ದಾಗ ಯಾವಾಗೂ ದುಃಖ, ಯೋಚನೆ, ಚಿಂತೆ ಕಾಡುತ್ತೆ ಅಂತ ಹೇಳುತ್ತೆ.
ಕಳೆದ ವರ್ಷದಲ್ಲಿ ನಾವು ನೋಡಿದಾಗ ಒಂದಷ್ಟು ಗುರು ಬದಲಾವಣೆ, ತಾತ್ಕಾಲಿಕವಾಗಿ ಗುರು ಬದಲಾವಣೆ ಆಯಿತು. ಅಂದರೆ ರಾಶ್ಯಾಧಿಪತಿನೇ ಗುರುಗ್ರಹವಾಗಿದ್ದು ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಇದ್ದಾಗ ಒಂದಷ್ಟು ಶುಭ ಫಲಗಳನ್ನು ನಿರೀಕ್ಷೆಯನ್ನು ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಒಂದು ಡಿಸೆಂಬರ್ ಆಸುಪಾಸುವರೆಗೂ ಚೆನ್ನಾಗಿತ್ತು.
ಓಕೆ.
ಆನಂತರ ಏನಾಯಿತು, ಗುರು ದಿಢೀರ್ ಬದಲಾವಣೆಯಿಂದ ಈ ಮೀನರಾಶಿಯವರಿಗೆ ಬಹಳ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಕುಟುಂಬದಲ್ಲಿ, ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಆಗಬಹುದು, ಮತ್ತು ಹಣಕಾಸಿನ ವಿಚಾರದಲ್ಲಿ ಬಿಸ್ನೆಸ್ಸಲ್ಲಿ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಬಹಳ ಜಾಗೃತೆ ಮತ್ತು ಅದ್ರ ಜೊತೆಗೆ ಎಚ್ಚರಿಕೆಯಿಂದ ಪ್ರತಿಯೊಂದು ಹೆಜ್ಜೆನೂ ನೋಡಿ ಇಡಬೇಕಾದಂಥ ಪರಿಸ್ಥಿತಿ ಮೀನರಾಶಿಯವರಿಗೆ ನಾವು ನೋಡಬಹುದಾಗಿದೆ. ಇನ್ನು ಎರಡನೇ ರಾಶಿ ಅಂತ ಬಂದಾಗ ನಾವು ಸಿಂಹರಾಶಿ. ಈಗ ಪ್ರಸ್ತುತ ಸಿಂಹರಾಶಿಗೆ ಗುರು ಒಂದಷ್ಟು ಫಲಗಳನ್ನು ಕೊಡ್ತಾ ಇದ್ದಾನೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಹಂತದಲ್ಲಿ ಒಂದಷ್ಟು ಒಳ್ಳೆ ಫಲಗಳನ್ನು ಕೊಟ್ಟರೂ ಸಹ ಜೂನ್ ಒಂದನೇ ತಾರೀಕಿಗೆ ಏನಾಗುತ್ತೆ, ವ್ಯಯಸ್ಥಾನಕ್ಕೆ ಗುರು ಬದಲಾವಣೆ ಆಗುತ್ತೆ ಸಿಂಹರಾಶಿಗೆ. ಈಗ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದಾಗ ಸಿಂಹರಾಶಿಗೆ ಹನ್ನೆರಡನೇ ಮನೆ ಆಗುತ್ತೆ. ಯಾವಾಗ ಹನ್ನೆರಡು ಮನೆ ವ್ಯಯಸ್ಥಾನದಲ್ಲಿ ಗುರುಗ್ರಹ ಇದ್ದಾಗ ಗುರು ಧನಕಾರಕ ಅಂತ ಹೇಳ್ತೀವಿ. ಯಾವೇ ಕೆಲಸ ಕಾರ್ಯಗಳಿಗೂ ವಿಘ್ನಗಳು ಬರುತ್ತೆ. ಮತ್ತೆ ವ್ಯಯಸ್ಥಾನದಲ್ಲಿರುವಂತಹದ್ದು ಗುರು ಫಲ ಏನಾಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಲಾಸ್ ಮಾಡುತ್ತೆ. ಬಿಸ್ನೆಸ್ಸಲ್ಲಿ ಲಾಸ್ ಆಗ್ಬೋದು, ಖರ್ಚುಗಳು ಜಾಸ್ತಿ ಆಗ್ಬೋದು, ಸಾಲದ ಸಮಸ್ಯೆಗಳು ಕಾಡುವಂಥದ್ದಿರುತ್ತೆ.
ಓಕೆ.
ಸೊ ಈ ಥರ ಒಂದಷ್ಟು ಪ್ರಾಬ್ಲಮ್ಗಳನ್ನು ಎದುರಿಸುವಂಥದ್ದಿರುತ್ತೆ.
ಹ್ಮ್ ಹ್ಮ್
ಮತ್ತು ಈಗಾಗಲೇ ಅಷ್ಟಮ ಶನಿಯಾಗಿ ಶನಿಯ ಪ್ರಭಾವವನ್ನು ಸಹ ಕೆಟ್ಟ ಫಲಗಳನ್ನು ಕೊಡ್ತಾ ಇರುವಂಥದ್ದಿದೆ.
ಹ್ಮ್ ಹ್ಮ್
ಇನ್ನು ಮೂರನೇ ಒಂದಷ್ಟು ರಾಶಿಗಳಲ್ಲಿ ನಾವು ನೋಡಿದ್ರೆ ಇವೆರಡು ರಾಶಿಗಳು ಒಂದಷ್ಟು ಜಾಸ್ತಿ ಮೇಜರ್ ಪ್ರಾಬ್ಲಮ್ ಇರುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ಒಂದಷ್ಟು ಆಗು ಹೀಗು ಅಂತ ಲೆಕ್ಕಾಚಾರ ನೋಡೋಕೆ ಹೋದರೆ ಈ ವೃಶ್ಚಿಕ ರಾಶಿಯವರು ಬಹಳ ಜನ ನಾವು ನೋಡ್ತಾ ಇದ್ದೀವಿ, ರಾಜಕೀಯದಲ್ಲಿ ಇದ್ದಾರೆ, ಒಳ್ಳೆ ಬಿಸ್ನೆಸ್ಸಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ವೃಶ್ಚಿಕ ರಾಶಿಯವರಿಗೆ ಈಗಾಗಲೇ ಪಂಚಮ ಶನಿ ನಡೀತಾ ಇದೆ, ಮತ್ತು ಅದರ ಜೊತೆಗೆ ಗುರುಬಲ ಇಲ್ಲ. ವರ್ಷದ ಪ್ರಾರಂಭದಲ್ಲೇ ಒಂದಷ್ಟು ಸಮಸ್ಯೆಗಳು ಎದುರಾದರೆ ವರ್ಷದ ಮಧ್ಯಭಾಗದಲ್ಲಿ ಅವ್ರಿಗೆ ಶುಭ ಫಲಗಳನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಎರಡು ರಾಶಿಯವರು ಮೇಜರ್ ಎಚ್ಚರಿಕೆ ವಹಿಸಬೇಕು. ಈ ವೃಶ್ಚಿಕ ರಾಶಿಯವರು ಒಂದಷ್ಟು ಯಾವುದೇ ಒಂದು ಬಿಸ್ನೆಸ್ ಆಗ್ಬೋದು, ವ್ಯವಹಾರವನ್ನು ಮಾಡೋದಾಗ್ಲಿ, ಒಂದು ಸ್ವಲ್ಪ ನೋಡಿ ವ್ಯವಹಾರವನ್ನು ಮಾಡೋದ್ರಿಂದ ಅವರಿಗೆ ಉತ್ತಮವಾದಂಥ ಫಲಗಳು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಮೀನಾ ಮತ್ತು ವೃಶ್ಚಿಕ ಹಾಗೂ ಸಿಂಹರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ನೀವು ಹೇಳಿದ್ರಿ. ಇನ್ನು ಕೆಲವರೆಲ್ಲ ಮದುವೆ ಯೋಗ ಹಾಗೆ ಉದ್ಯೋಗ, ಹೊಸ ಉದ್ಯೋಗವನ್ನ ಪಡೆದುಕೊಳ್ಬೇಕು ಅಂತ ಕಾಯ್ತಾ ಇರ್ತಾರೆ, ಮದುವೆ ಯೋಗ ಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಅಂಥವರು ಯಾವ ರಾಶಿಯವರು ಈ ವರ್ಷ ಮದುವೆ ಯೋಗವನ್ನ ಪಡ್ಕೊಳ್ಬಹುದು ಅಂತ?
ಈಗಾಗಲೇ ಬಹಳ ನಾವು ನೋಡ್ತಾ ಇರುವಂಥದ್ದು ಒಂದಷ್ಟು ನಕ್ಷತ್ರಗಳ ದೋಷಗಳು ನಾವು ನೋಡ್ತಾ ಇದ್ದೀವಿ. ಅದು ಯಾವ ಲೆಕ್ಕಾಚಾರದಲ್ಲಿ ಹಿಂದೆ ಬರೆದಿದ್ರೋ ಗೊತ್ತಿಲ್ಲ.
ಹ್ಮ್
ನಾವು ಈಗಾಗಲೇ ಅಧ್ಯಯನ ಮಾಡಿ ಒಂದಷ್ಟು ರಾಶಿಗಳು, ನಕ್ಷತ್ರಗಳ ಯೋಗಗಳಂತ ಲೆಕ್ಕಾಚಾರ ಮಾಡ್ತಾ ಇರ್ತೀವಿ.
ಹ್ಮ್
ನೋಡಿ, ಯಾವಾಗಲೂ ಅಷ್ಟೇ ಈ ಮೂಲ ನಕ್ಷತ್ರ ಮತ್ತು ಕರ್ಕಾಟಕ ರಾಶಿಯವರು ಅದು ದೊಡ್ಡ ದೋಷ ನಕ್ಷತ್ರ, ಜನನ ಆಗಿದ್ದೇ ತಪ್ಪು ಅನ್ನೋ ಅಭಿಪ್ರಾಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನನ್ನ ಜ್ಯೋತಿಷ್ಯ ಲೆಕ್ಕಾಚಾರದಲ್ಲಿ ಆ ನಕ್ಷತ್ರಗಳಲ್ಲಿ ಯಾರು ಹುಟ್ಟಿದಾರೋ ಅತಿ ಶ್ರೇಷ್ಠವಾದಂಥ ನಕ್ಷತ್ರಗಳು ಅಂತ ನಾನು ಹೇಳಬಹುದು. ಯಾಕಂತ ಹೇಳಿದ್ರೆ ನೋಡಿ, ಮೂಲ ನಕ್ಷತ್ರ ಇವತ್ತು ಮದುವೆ ಅಂತ ಹೇಳಿದ್ರೇ ಮೂಲ ನಕ್ಷತ್ರನ ಹುಡುಗಿನ ಆ ಸರಿ ಬೇಡ ಅನ್ನೋ ಅಭಿಪ್ರಾಯ.
ಬೇಡ.
ಸೊ ಮೂಲ ನಕ್ಷತ್ರ ಹನುಮಂತನ ನಕ್ಷತ್ರ, ಮೂಲ ನಕ್ಷತ್ರ ಸರಸ್ವತಿ ನಕ್ಷತ್ರ. ಇವತ್ತು ಧನುರ್ ರಾಶಿಯಲ್ಲಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಎಷ್ಟು ಬುದ್ಧಿವಂತರಿದ್ದಾರೆ, ಎಂಥ ಎಜುಕೇಷನ್ ಮಾಡಿರ್ತಾರೆ, ಹೈಯರ್ ಎಜುಕೇಷನ್ ಮಾಡಿರ್ತಾರೆ, ಟೀಚರ್ಸ್ ಆಗಿರ್ತಾರೆ, ಲ ಒಂದು ಒಳ್ಳೆಯ ಲೆಕ್ಚರರಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಮೂಲ ನಕ್ಷತ್ರ ಅನ್ನೋದು ದೋಷ ಅಲ್ವೇ ಅಲ್ಲ. ಹಾಗಾಗಿ ಮೂಲ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದಾರೋ ಎರಡು ಸಾವಿರದ ಇಪ್ಪತ್ತ ಆರು ಅವ್ರಿಗೊಂದು ಲಕ್ ತನ್ನುವಂಥ ತರುವಂಥದ್ದು ವರ್ಷ ಅಂತ ಹೇಳ್ಬೋದು.
ಸೊ ಇಷ್ಟು ವರ್ಷ ಕಾದಿದ್ದಕ್ಕೂ ಕೂಡ ಅವರಿಗೆ ಒಂದು ಒಳ್ಳೆ ರೀತಿಯಾಗಿ ಪರಿಣಾಮ ಬೀರಲಿದೆ ಈ ವರ್ಷ.
ಹೌದು, ಯಾಕಂದ್ರೆ ಧನುರ್ ರಾಶಿಯವರಿಗೆ ಒಂದು ವಿಚಾರ, ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾನೆ.
ಓಕೆ.
ಅಂದರೆ ರಾ ಧನುರ್ರಾಶ್ಯಾಧಿಪತಿ ಗುರುಗ್ರಹವಾಗಿದ್ದು ಗುರು ಏಳನೇ ಮನೆಯಲ್ಲಿರೋದ್ರಿಂದ ನೇರವಾದಂಥ ರಾಶಿ ಮೇ ತನ್ನದೇ ಆದಂಥ ರಾಶಿ ಮೇಲೆ ದೃಷ್ಟಿ ಬಿದ್ದಾಗ ಅವ್ರಿಗೊಂದಷ್ಟು ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ, ಅಭಿವೃದ್ಧಿ ಹತ್ತ ಸಾಗುವಂಥದ್ದು ನಾವು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ಅದೇ ರೀತಿ ಕನ್ಯಾ ರಾಶಿಯವ್ರಿಗೂ ಒಂದಷ್ಟು ಮದುವೆ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗಿರುವಂಥವ್ರಿಗೂ ಸಹ ಅನುಕೂಲ ಆಗುವಂಥದ್ದು ನಾವು ಇಲ್ಲಿ ನೋಡಬಹುದು. ಮತ್ತು ಅದರ ಜೊತೆಗೆ ನಾವು ಈ ಕುಂಭರಾಶಿಯವರಿಗೆ ಈಗಾಗಲೇ ಸಾಡೆ ಸಾತ್ ಅಂತ ಹೇಳ್ತೀವಿ, ಸಾಡೆ ಸಾತು ಇನ್ನೇನು ಕೊನೆ ಹಂತದಲ್ಲಿದ್ದಾರೆ. ಸೊ ಹಾಗಾಗಿ ಕುಂಭರಾಶಿಯವ್ರಿಗೂ ಜೂನ್ ಒಳಗಡೆ ಮದುವೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಮತ್ತು ವೃಷಭ ರಾಶಿಯವ್ರಿಗೂ ಚೆನ್ನಾಗಿದೆ. ಯಾಕಂದರೆ ಆಗಲೇ ಪ್ರಾರಂಭದಲ್ಲೇ ಹೇಳಿದೆ, ವೃಷಭ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿದ್ದಾನೆ, ಶುಭ ಕಾರ್ಯಗಳಾಗುತ್ತೆ, ವಿವಾಹಾದಿಗಳ ಅನುಕೂಲ ಆಗುತ್ತೆ ಅಂತ. ಸೊ ವೃಷಭ ರಾಶಿ ಮತ್ತು ಅದರ ಜೊತೆಗೆ ಕನ್ಯಾ ರಾಶಿ, ಧನುರ್ ರಾಶಿ, ಕುಂಭರಾಶಿಯವರಿಗೆ, ಈ ರಾಶಿಯವರಿಗೆ ಯಾರೆಲ್ಲ ಮದುವೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಅಥವಾ ಈಗೆಲ್ಲ ನಾವು ನೋಡ್ತಾ ಇದ್ವಿ ಈ ಸರ್ಪದೋಷಗಳಂತ ಹೇಳ್ತೀವಿ, ಅದರಲ್ಲಿ ಎಲ್ಲ ಯಾವುದೇ ಸರ್ಪದೋಷ ಇದ್ದರೆ ದೋಷ ದೋಷ ಅಂತ ಹೇಳ್ತಾ ಇರ್ತಾರೆ.
ಓಕೆ.
ಮದುವೆಗೆ ಅಂತ ಹೇಳಿದ್ರೆ ಅನಂತ ಕಾಲ ಸರ್ಪದೋಷ, ತಕ್ಷಕ ಕಾಲ ಸರ್ಪದೋಷ ಒಂದಷ್ಟು ಡಿಸ್ಟರ್ಬೆನ್ಸ್ ಮಾಡುವಂಥದ್ದಿರುತ್ತೆ. ಸೊ ಆ ಥರದ್ದೇನಾದರೂ ಇದೆ ಅಥವಾ ಪಿತೃದೋಷ ಇದೆ ಅಥವಾ ಗ್ರಹಗಳು ಬಲಹೀನನಾಗಿದ್ದಾವೆ ಅಂತ ಹೇಳಿದ್ರೇನು ಈ ಗುರು ಅನುಗ್ರಹದಿಂದ ಎರಡು ಸಾವಿರದ ಇಪ್ಪತ್ತಾರು ವಿವಾಹ ಶುಭ ಕಾರ್ಯಗಳು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ.